ಬನ್ನಿ, ಈ ಕಡೆ ಬನ್ನಿ, ಎಲ್ಲ ಎಲ್ಲ ಕವರ್ ಆದ್ರೆ ಸ್ವಲ್ಪ ನಿಮಗೆ ಅನ್ಕಂಫರ್ಟಬಲ್.
ಆ, ಯಾವ ರೀತಿ ಆ, ಸೌಜನ್ಯ ಹೋರಾಟವನ್ನ ಹತ್ತಿಕ್ಲಿಕ್ಕೆ ಸೌಜನ್ಯ ಹೋರಾಟಗಾರರ ಮೇಲೆ ಸುಳ್ಳು ಪ್ರಕರಣವನ್ನ ದಾಖಲು ಮಾಡ್ತಾ ಇದ್ದಾರೆ, ಸುಳ್ಳು ಎಫ್ I R ಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಲೈವ್ ಉದಾಹರಣೆ ಇದೆ. ಆ, ಏನು ಅಂತ ಹೇಳಿದ್ರೆ, crime number Belthangady police station crime number one nought one oblique two thousand twenty five ಅಲ್ಲಿ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಆ ಜಿಸ್ಟ್ ಆಫ್ the complaint ಏನಂತ ಹೇಳಿದ್ರೆ, ನಾನು ಹರ್ಷೇಂದ್ರನಿಗೆ ಬೋಮಗ ಸುಮಗ ಅಂತ ಬೈದೆ ಅಂತ ಹೇಳಿ ಒಬ್ಬ ದೂರುದಾರರು, ಅದು ಯೂಟ್ಯೂಬ್ ಅಲ್ಲಿ ನೋಡಿ ಹೇಳ್ತಾರೆ. ಯೂಟ್ಯೂಬ್ ಅಲ್ಲಿ ಅಂದ್ರೆ ಝೊಮ್ಯಾಟೊ ಅಲ್ಲಿ ಆರ್ಡರ್ ಮಾಡೋದು. ಆ ಅವ್ರೇನು ನನ್ ನಾನು ಹರ್ಷೇಂದ್ರಗೆ ಬೋಮಗ ಸುಮಗ ಬೈದೆ ಅಂತ ಹೇಳಿ ಅವರು ಏನು ಬಂದು ನೋಡಿಲ್ಲ ನನ್ನ. ಅವ್ರು ನೋಡೋದು ನಾನು ಬೋಮಗ ಸುಮಗ ಬೈದೆ ಅಂತ ಹೇಳಿ ಯೂಟ್ಯೂಬ್ ಅಲ್ಲಿ ನೋಡ್ತಾರಂತೆ. ಅದ್ರ ಮೇಲೆ ನನ್ ಮೇಲೆ ಹರ್ಷೇಂದ್ರಗೆ ಬೋಮಗ ಸುಮಗ ಬೈದೆ ಅಂತ ಹೇಳಿ ಒಂದು ಎಫ್ I R ಮಾಡ್ತಾರೆ. ಅದರ number one nought one oblique two thousand twenty five. ನಾನು ನಿನ್ನೆ ಪೊಲೀಸ್ ಸ್ಟೇಷನ್ ಹೋದಾಗ ನನಗೂ ಆಶ್ಚರ್ಯ ಅನಿಸ್ತು. ನಾನು ಯಾವಾಗ ಹರ್ಷೇಂದ್ರ ಬೋಮಗ ಸುಮಗ ಅಂತ ಬೈದೆ, ಎಲ್ಲಿ ಬಂದ್ ಬೈದೆ, ಯಾವ ಸಭೆಯಲ್ಲಿ ಬೈದೆ ಬೋಮಗ ಸುಮಗ ಹರ್ಷೇಂದ್ರ ಅಂತ ಹೇಳಿ ನನಗೆ ಬಹಳ ಕನ್ಫ್ಯೂಷನ್ ಆಯ್ತು. ನಾನು ಪೊಲೀಸ್ ಸ್ಟೇಷನ್ ಅಲ್ಲಿ ಸರ್ ತೋರಿಸ್ರಿ ಸರ್, ಯಾವ ವಿಡಿಯೋದಲ್ಲಿ ನಾನು ಬೋಮಗ ಸುಮಗ ಅಂತ ಹರ್ಷೇಂದ್ರ ಬೋಮಗ ಸುಮಗ ಅಂತ ಬೈದಿದ್ದೇನೆ ಅಂತ ತೋರಿಸಿ ಅಂದ್ಕೊಳ್ಳೆ ಕರೆಕ್ಟ್ ತೋರಿಸಿದ್ದಾರೆ ಅವರು. ಪೊಲೀಸ್ ಸಿಬ್ಬಂದಿ ಅವರು ಡ್ಯೂಟಿ ಕರೆಕ್ಟ್ ಆಗಿ ಮಾಡಿದ್ರು, ವಿಡಿಯೋ ಆನ್ ಮಾಡಿದ್ರು. ಅದರಲ್ಲಿ ನಾನು ಬೋಮಗ ಸುಮಗ ಎಲ್ಲಾದ್ರೂ ಬರ್ತದಂತ ನೋಡ್ತೇನೆ, ಅದರಲ್ಲಿ ಇಲ್ಲೇ ಇಲ್ವೇ ಇಲ್ಲ. ಯಾಕಂದ್ರೆ ಹರ್ಷೇಂದ್ರ ಬೋಮಗ ಸುಮಗ ಅಂತ ನಾನು ಬೈದೇ ಇಲ್ಲ. ಅದು ಅಂದಿದ್ದು ಹರ್ಷೇಂದ್ರ ಬೋಮಗ ಸುಮಗ ಅಂತ ಹರ್ಷೇಂದ್ರ ಬೈತಾ ಇದ್ದಾನೆ ಅಂತೇಳಿ ಅಲ್ವಾ? ಅದು ಆ ವಿಡಿಯೋದಲ್ಲಿ ಇದೆ ಅದು. ನಾನು ನೋಡಿ ಹರ್ಷೇಂದ್ರ ಬೋಮಗ ಸುಮಗ ಅಂತ ಹೇಳಿದ್ರೆ ಅದು ಓಕೆ, ಹೌದಪ್ಪ ನಾನೇ ಬೈದಿದ್ದೇನೆ ಅಂತ ಹೇಳಿ. ಆದ್ರೆ ಅದರಲ್ಲಿ ನೋಡಿದ್ರೆ ಹರ್ಷೇಂದ್ರ ಬೋಮಗ ಸುಮಗ ಅಂತ ಅವನು ಬೈತಾ ಇದ್ದಾನೆ. ಯಾರು ಕೇಸರಿ ನೂಲನ್ನ ಕಟ್ಕೊಂಡ್ ಬರ್ತಾರೆ, ಯಾರು ಕೇಸರಿ ಶಾಲ್ ಹಾಕೊಂಡ್ ಬರ್ತಾರೆ ದೇವಸ್ಥಾನಕ್ಕೆ, ಅವರಿಗೆ ಹರ್ಷೇಂದ್ರ ಬೋಮಗ ಸುಮಗ ಅಂತ ಬೈತಾ ಇದ್ದಾನೆ ಅಂತ ಹೇಳಿದ್ದನ್ನ ಇವನೇನ್ ತಪ್ಪಾಗಿ ತಿಳ್- ತಿಳ್ಕೊಂಡಿದ್ದಾನೋ ಏನ್ ತಿಳ್ಕೊಂಡಿದ್ದಾನೋ, ನಾನೇ ಹರ್ಷೇಂದ್ರ ಬೋಮಗ ಸುಮಗ ಅಂತ ಬೈದ್ನಂತೆ. ನನಗೆ ನೋಡಿ ಬಹಳ ನೋವಾಯ್ತಿದು. ಆ ಆಮೇಲೆ ಪೊಲೀಸರಿಗಾದ್ರೂ ಗೊತ್ತಾಗ್ಬೇಕಿತ್ತಲ್ಲ, ಬಂದು ಕೇಳ್ಬೇಕಾಗಿತ್ತು ಅವನಿಗೆ, ನೀನ್ ನೋಡಿದ್ದೇನಪ್ಪ ಗಿರೀಶ್ ಮಟ್ಟಣ್ಣವರು ಬೋಮಗ ಸುಮಗ ಹರ್ಷೇಂದ್ರನೇ ಬೋಮಗ ಸುಮಗ ಅಂತ ಬೈದಿದ್ದನ್ನ ನೀನ್ ನೋಡಿದ್ಯಾ ಅಂತ ಕೇಳ್ಬೇಕಾಗಿತ್ತು. ಅವನು ಹೇಳ್ತಾನೆ ನಾನು ಯೂಟ್ಯೂಬ್ ಅಲ್ಲಿ ನೋಡಿದೆ ಬೋಮಗ ಸುಮಗ ಬೈದಿದ್ದು ಅಂತ ಇದರಲ್ಲಿ ಹೇಳ್ತಾನೆ. ಇದರಿಂದ ಧರ್ಮಕ್ಕೆ ಅಪಮಾನ ಆಗ್ಬಿಡ್ತಂತೆ, ಯಾವ ಧರ್ಮಕ್ಕನೋ ಗೊತ್ತಿಲ್ಲ ನನಗೆ. ಆ, ಹಿಂಗಾಗಿ ನನಗನ್ನಿಸ್ತು, ನಾನು ಕೇಳಿದೆ ಸರ್ ಇದರಲ್ಲಿ ತೋರಿಸ್ರಿ ಹರ್ಷೇಂದ್ರ ಬೋಮಗ ಸುಮಗ ನೋಡಿದ್ರೆ ಕಾನೂನು ಏನ್ ಹೇಳ್ತದೆ, ಹರ್ಷೇಂದ್ರಗೆ ಬೋಮಗ ಸುಮಗ ಅಂದ್ರೆ ಹರ್ಷೇಂದ್ರ ನನ್ನ ಮೇಲೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಗಿರೀಶ್ ಮಟ್ಟಣ್ಣವ್ರು ನನಗೆ ಹರ್ಷೇಂದ್ರನಿಗೆ ಬೋಮಗ ಸುಮಗ ಅಂತ ಹೇಳಿದ ಅಂತೇಳಿ ಹರ್ಷೇಂದ್ರ ಕಂಪ್ಲೇಂಟ್ ಕೊಡಬೇಕಾಗಿತ್ತು. That is the ಇದು ಡಿಫೆಮೇಶನ್ ಆಕ್ಟ್ ಅಲ್ಲಿ ಬರೋದು.
ನಾನು ಹರ್ಷೇಂದ್ರಗೆ ಬೋಮಗ ಸುಮಗ ಅಂತಂದ ಅಂದಿದ್ದನ್ನ ಇನ್ಯಾರೋ ಯಾವ್ದೋ ಯೂಟ್ಯೂಬ್ ನಲ್ಲಿ ನನಗ್ ಪರಿಚಯ ಇಲ್ದಿರೋ ಯೂಟ್ಯೂಬ್ ಅಲ್ಲಿ ನೋಡಿ ಗಿರೀಶ್ ಮಟ್ಟಣ್ಣವರ್ ಹರ್ಷೇಂದ್ರಗೆ ಬೋಮಗ ಸುಮಗ ಅಂತ ಬೈದ ಅಂತ ಅಂದ್ಬಿಟ್ರೆ ಅದು ಯಾವ ಕಾನೂನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಹಿಂಗಾಗಿ ಹರ್ಷೇಂದ್ರ ಬೋಮಗ ಸುಮಗ ಅಂತಂದು ಏನೋ ಒಂದು ಪ್ರಕರಣ ದಾಖಲೆ ಮಾಡಿದ್ದಾರೆ, ಸುಳ್ಳು ಎಫ್ I R ಮಾಡಿದ್ದಾರೆ, ಅದು ತಪ್ಪು ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ನೋಡಿ, ಹರ್ಷೇಂದ್ರ ಬೋಮಗ ಸುಮಗ ಅಂತ ಏನಾದ್ರು ನಾನು ಅಂತ ಅಂದಿದ್ರೆ ಅದು ಹರ್ಷೇಂದ್ರ ಅವರೇ ಕಂಪ್ಲೇಂಟ್ ಕೊಡ್ಬೇಕಲ್ಲ.
ಕರೆಕ್ಟ್ ಸರ್, ಹೌದು.
ಯಾಕಂದ್ರೆ ಅವ್ರಿಗೆ ನೋವಾಗಿರ್ತದೆ. ಅವ್ರಿಗೆ ನೋವಾಗ್ಬೇಕಂದ್ರೆ ಅವ್ರಿಗೆ ಅನಿಸ್ಬೇಕು ನೋವಾಗಿ. ಅವ್ರಿಗೆ ನನಗೆ ಮೋಸ್ಟ್ಲಿ ಅವ್ರಿಗೆ ಅನ್ಸಿರ್ಬೋದು ಹರ್ಷೇಂದ್ರ ಅವನು ಬೋಮಗ ಸುಮಗನೇ ಅಂತಾನೆ ಇರ್ಬೇಕು ಅಂತ ನನಗನ್ಸುತ್ತೆ. ಅಂದ್ರೆ ಅವ್ರಿಗೆ ಅನ್ಸಿರ್ಬೋದು ಅಲ್ವಾ? ಅವರು ಹರ್ಷೇಂದ್ರ ಬೋಮಗ ಸುಮಗ ಅಂತ ಅವ್ರಿಗೆ ಖಾತ್ರಿ ಆಗಿರೋದ್ರಿಂದನೇ ಅವ್ರು ಕಂಪ್ಲೇಂಟ್ ಕೊಟ್ಟಿರ್ಲಿಕ್ಕಿಲ್ಲ ಅಂತ ನನಗನ್ಸುತ್ತೆ. Third party how can he give a complaint that he said ಬೋಮಗ ಹರ್ಷೇಂದ್ರ ಸುಮಗ ಬೋಮಗ ಅಂತ ಹೇಳಿ? ಇದು ಇದು ಅನ್ಯಾಯದ ಪರಮಾವಧಿ ಅಲ್ವಾ ಇದು?
ಕರೆಕ್ಟ್ ಸರ್,
ಪೊಲೀಸ್ ಸ್ಟೇಷನ್ ಅವರು ಅದಕ್ಕೆ ನಾನು ಕೇಳಿ ಆಮೇಲೆ ಮತ್ತೆ ಮೂರ್ ಸರಿ ಅಂದ್ರೆ ಸ್ಯಾಂಪಲ್ ತಗೊಂಡ್ರು. ಓ ಹರ್ಷೇಂದ್ರ ಬೋಮಗ ಸುಮಗ ಇವತ್ತು ಅವನ ಬುಡುಕೆ ಬಂದಿದೆ, ಜೈಲಿಗೆ ಹೋಗ್ತೇನೆ ಎನ್ನುವ ಭಯದಿಂದ ಹಿಂದೂ ಧರ್ಮದ ಪವಿತ್ರ ಕೇಸರಿ ಬಾವುಟವನ್ನು ಈ ರೀತಿ ದುರುಪಯೋಗ ಪಡಿಸ್ತಾ ಇದ್ದಾರೆ ಹರ್ಷೇಂದ್ರ ಬೋಮಗ ಸು ಅಂದ್ರೆ ಇದು ಒಂದ್ ಸಾರಿ. ಅದಾದ ನಂತರ ಮತ್ತೆ ಎರಡನೇ ಸಾರಿ ವಾಯ್ಸ್ ಸ್ಯಾಂಪಲ್ ಕೇಳಿದ್ರು. ಹರ್ಷೇಂದ್ರನಿಗೆ ಬೋಮಗ ಸುಮಗ ಎಂದು ಹೇಳ್ತಾ ಇದ್ರು. ಓ ಆ ನಂತರ ಈಗ ಅವನ ಬುಡುಕೆ ಬಂದಿದೆ, ಅವನಿಗೆ ಜೈಲಿಗೆ ಹೋಗುವ ಭಯ ಇದೆ ಅಂತ ಹೇಳಿ ಎರಡನೇ ಸಾರಿ ಹೇಳಿದ್ರು. ಆನಂತರ ಮತ್ತೆ ಹರ್ಷೇಂದ್ರ ಅನ್ನೋ ಅಂತಹ ಸಿಇಒ ಧರ್ಮಸ್ಥಳ ಬೋಮಗ ಸುಮಗ ಅವನಿಗೆ ಬುಡುಕೆ ಬಂದಿದೆ, ಜೈಲಿಗೆ ಹೋಗ್ತೇನೆ ಅನ್ನುವ ಭಯ ಇದೆ, ಇದರಿಂದ ಕೇಸರಿ ಬಾವುಟವನ್ನ ದುರುಪಯೋಗ ಪಡಿಸ್ತಾ ಇದ್ದಾರೆ ಆ ಅಂತ ನಾನು ಹೇಳಿದೆ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ನೀವು ಎಲ್ಲೂ ಕೂಡ ನೋಡಿ, ನೀವು ದಯವಿಟ್ಟು ಇದನ್ನ ತೋರಿಸಿ, ಸಾರ್ವಜನಿಕರಿಗೂ ಕೂಡ ತೋರಿಸಿ, ಈ ನ್ಯಾಯಾಂಗ ವ್ಯವಸ್ಥೆಗೂ ಕೂಡ ತೋರಿಸ್ರಿ. ನಾನೇನಾದ್ರೂ ಹರ್ಷೇಂದ್ರಿಗೆ ಬೋಮಗ ಸುಮಗ ಅಂತ ಬೈದಿದ್ದೀನಾ? ಹರ್ಷೇಂದ್ರಿಗೆ ಬೋಮಗ ಸುಮಗ ಅಂತ ಹೇಳಿದ್ರೆ ಹೌದಪ್ಪ ಮಾಡ್ಬೇಕಿತ್ತು. ಸುಖ ಸುಮ್ನೆ ಯಾರು ಥರ್ಡ್ ಪಾರ್ಟಿ ಯಾವ್ದೋ ವಿಡಿಯೋ ನೋಡ್ಕೊಂಡು ಗಿರೀಶ್ ಮಟ್ಟಣ್ಣವ್ರ ಬೋಮಗ ಸುಮಗ ಅಂತ ಹೇಳೋದು ನಿಜವಾಗ್ಲೂ ಕೂಡ ಒಂದು ಕಾನೂನಿನ ವಿರೋಧಿ ಕ್ರಮ ಇದು. ಸುಳ್ಳು ಎಫ್ I R ಮಾಡೋದು ಕಾನೂನು ವಿರೋಧಿ ಕ್ರಮ. ಇದರ ವಿರುದ್ಧ ನಾವು ಖಂಡಿತವಾಗಿ ಪ್ರತಿಭಟನೆ ಮಾಡ್ತೇವೆ. ಮತ್ತೆ ಅವರನ್ನು ಕೂಡ ಯಾರು ಸುಳ್ಳು ದೂರುದಾರ ಇದ್ದಾರೆ, ಸುಳ್ಳು ದೂರನ್ನ ದಾಖಲಿದ್ದಾರೆ, ಅವರನ್ನು ಕೂಡ ಕಾನೂನಿಗೆ ಕಟಕಟೆಯನ್ನ ಇದು ಮಾಡಿ ಇನ್ಮೇಲೆ ಈ ತರ ಆ ಬೋಮಗ ಸುಮಗ ಹರ್ಷೇಂದ್ರ ಬೋಮಗ ಸುಮಗ ಅಂತಂದು ಹೇಳ್ಕೊಂಡು ಆ ತರ ಪ್ರಕರಣವನ್ನ ದಾಖಲು ಮಾಡಬೇಡ್ರಿ ಅಂತ ಹೇಳ್ತೇನೆ.
ಆದರೆ ಸೌಜನ್ಯ ಆತ್ಮ ಇವತ್ತಿಗೂ ಜೀವನ್ ಜೀವಂತವಾಗಿದೆ. ಅದಕ್ಕೆ ತಾಜಾ ಉದಾಹರಣೆ ಅಂತ ಹೇಳಿದರೆ, ಇವತ್ತು ಸೌಜನ್ಯಳ ಹುಟ್ಟಿದ ದಿನ ಸಾಕಷ್ಟು ಪ್ರತಿಭಟನೆಗಳು, ಸಾಕಷ್ಟು ಪೂಜೆಗಳು ಇಡೀ ಕರ್ನಾಟಕದಾದ್ಯಂತ ನಡೆಯುತ್ತಿದೆ. ಸೌಜನ್ಯ ಎನ್ನುವಂಥ ಹುಡುಗಿ ಧರ್ಮಸ್ಥಳದ ಪಾಂಗಳದ ನಿವಾಸಿ. ಆದರೆ ಇವತ್ತು ಸೌಜನ್ಯ ಕರ್ನಾಟಕದ ಮನೆ ಮಗಳಾಗಿದ್ದಾಳೆ. ಯಾಕಂತ ಹೇಳಿದರೆ ಆ ಹುಡುಗಿ ಸತ್ತ ಪರಿ, ಆ ಹುಡುಗಿಯನ್ನ ಅತ್ಯಾಚಾರ ಮಾಡಿದ ಪರಿ ಆ ಹುಡುಗಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಆ ನ್ಯಾಯದ ಕೂಗು ಇವತ್ತು ಕರ್ನಾಟಕದ ಗಡಿ ದಾಟಿದೆ. ಏಕೆಂತ ಹೇಳಿದ್ರೆ, ಸೌಜನ್ಯ ಎನ್ನುವಂತಹ ಹಿಂದೂ ಹುಡುಗಿ, ಹಿಂದೂ ಹುಡುಗಿ, ಹಿಂದೂ ಹುಡುಗಿ ಅಂತ ಯಾಕೆ ಒತ್ತಿ ಹೇಳ್ತೇನೆ ಅಂತ ಹೇಳಿದ್ರೆ, ಸೌಜನ್ಯ ನ್ಯಾಯದ ಪರ ಹೋರಾಟ ಮಾಡಿದವರನ್ನೆಲ್ಲ ಧರ್ಮ ವಿರೋಧಿಗಳು ಎನ್ನುವಂತಹ ಬಿಂಬಿಸುವ ಕಾರ್ಯಗಳು ಸಹ ನಡೆದಿತ್ತು, ಇವುಗಳು ನಡೀತಾ ಇದೆ. ಹಾಗಾದ್ರೆ ಒಬ್ಬ ಮುಸಲ್ಮಾನಿಂದ ಹಿಂದೂಗಳ ಹತ್ಯೆ ಆದ್ರೆ ಮಾತ್ರ ಅದು ಹೋರಾಟ ಮಾಡಬೇಕಾ, ಅಥವಾ ಕ್ರಿಶ್ಚಿಯನ್ನಿಂದ ಹಿಂದೂಗಳ ಹತ್ಯೆ ಆದ್ರೆ ಮಾತ್ರ ಹೋರಾಟ ಮಾಡಬೇಕಾ, ಅಥವಾ ಹಿಂದೂಗಳಿಂದ ಮುಸ್ಲಿಮರ ಹತ್ಯೆ, ಕ್ರಿಶ್ಚಿಯನ್ ಹತ್ಯೆಗಳಾದ್ರೆ ಮಾತ್ರ ಹೋರಾಟ ಮಾಡಬೇಕಾ ಎನ್ನುವುದು ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ನ್ಯಾಯ ಕೇಳಲಿಕ್ಕೆ ಅರ್ಹರಾಗಿದ್ದೇವೆ ಎಲ್ಲ ಸೌಜನ್ಯ ಪರ ಹೋರಾಟಗಾರರು, ಯಾಕೆಂದ್ರೆ ಅಲ್ಲಿ ಅನ್ಯಾಯವಾಗಿದೆ. ಹಾಗಾದ್ರೆ ಸೌಜನ್ಯ ಎನ್ನುವಂತಹ ಹಿಂದೂ ಹುಡುಗಿ ಸತ್ತಿದ್ದು ಸುಳ್ಳ ಅಲ್ಲ ಅಲ್ವಾ? ಆರೋಪಿ ಅಂತ ಬಂಧಿಸಿದ ಸಂತೋಷ್ ರಾವ್ ಅಪರಾಧಿಯಾಗಿ ಬರಲಿಲ್ಲ. ನಾವು ಕೇಳ್ತಾ ಇರುವುದು ಅಪರಾಧಿ. ಅಷ್ಟು ಮಾಡಿಕೊಡಿ, ಸೌಜನ್ಯಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಮತ್ತೆ ಈ ಸೌಜನ್ಯ ಎನ್ನುವಂತಹ ಹುಡುಗಿ ಅದ್ಯಾವ ಗಳಿಗೆಯಲ್ಲಿ ಹುಟ್ಟಿದ್ಲೋ ಗೊತ್ತಿಲ್ಲ, ಆದರೆ ಸೌಜನ್ಯ ಸಾಕಷ್ಟು ಮಂದಿಗೆ ಯಾರು ಯಾರು ಏನು ಏನು ಎನ್ನುವುದನ್ನ ತಿಳಿಸಿಕೊಟ್ಟಿದ್ದಾಳೆ. ಉದಾಹರಣೆಗೆ, ದುಡ್ಡು ತಕೊಂಡು ನ್ಯಾಯದ ವಿರುದ್ಧ ನಿಂತು ಹೋರಾಟ ಮಾಡ್ಬೋದು ಎನ್ನುವಂತಹ ವಿಷಯಗಳನ್ನ ಸೌಜನ್ಯ ಜನರಿಗೆ ತಲುಪಿಸಿದ್ದಾಳೆ. ನ್ಯಾಯದ ಪರ ಇರುವವರನ್ನ ಹೇಗೆಲ್ಲ ಶಿಕ್ಷಿಸ್ತಾರೆ, ಹೇಗೆಲ್ಲ ನಿಂದಿಸ್ತಾರೆ, ನ್ಯಾಯದ ಪರ ಇರುವಂತಹ ಜನರನ್ನ ಅವರ ಕುಟುಂಬವನ್ನ ಹೇಗೆ ಹೇಗೆ ನಿಂದಿಸ್ತಾರೆ, ಆ ವರ್ಗದ ಜನ ಇದ್ದಾರೆ ಎನ್ನುವಂಥದ್ದು ಸೌಜನ್ಯ ಸಾರಿ ಹೇಳಿದ್ದಾಳೆ. ಖಾಲಿ ಧರ್ಮವನ್ನ ಮುಂದಿಟ್ಟುಕೊಂಡು ಪಕ್ಷದ ಏಳಿಗೆಗಾಗಿ ಹೇಗೆಲ್ಲ ಜನರು ಒದ್ದಾಡ್ತಾರೆ ಎನ್ನುವಂಥದ್ದು ಸೌಜನ್ಯ ಸ್ಪಷ್ಟಪಡಿಸಿದ್ದಾರೆ. ಯಾರು ನ್ಯಾಯದ ಪರ ಇರ್ತಾರೆ, ಯಾರು ಅನ್ಯಾಯದ ಪರ ಇರ್ತಾರೆ ಎನ್ನುವಂಥದ್ದು ಸೌಜನ್ಯ ಸ್ಪಷ್ಟಪಡಿಸಿದ್ದಾರೆ. ಯಾರು ನೊಂದವರ ಪರ ಇರ್ತಾರೆ, ಯಾರು ಕೊಂದವರ ಪರ ಇರ್ತಾರೆ ಎನ್ನುವಂಥದ್ದು ಸೌಜನ್ಯ ಸ್ಪಷ್ಟಪಡಿಸಿದ್ದಾಳೆ. ಸೌಜನ್ಯ ಎನ್ನುವಂತಹ ಹೆಣ್ಣು ಮಗಳು ಧರ್ಮದ ಹೆಸರಿನಲ್ಲಿ ದೇವಸ್ಥಾನಗಳನ್ನು ಮುಂದಿಟ್ಟುಕೊಂಡು ಯಾರು ಧರ್ಮೋದ್ಯಮಗಳನ್ನು ಮಾಡ್ತಾರೆ ಎನ್ನುವಂಥದ್ದು ಈ ಜಗತ್ತಿಗೆ ಸ್ಪಷ್ಟಪಡಿಸಿದ್ದಾಳೆ. ಸೌಜನ್ಯ ಎನ್ನುವಂತಹ ಹೆಣ್ಣು ಮಗಳು ಅಲ್ಲಿ ಆದಂತಹ ಅಸಹಜ ಸಾವುಗಳನ್ನ ಜನರಿಗೆ ಸಾರಿ ಸಾರಿ ಹೇಳಿದ್ದಾಳೆ. ಸೌಜನ್ಯ ಎನ್ನುವಂತಹ ಹೆಣ್ಣು ಮಗಳು ಮುಖವಾಡ ತೊಟ್ಟು ಧರ್ಮಾಧಿಕಾರಿಗಳು ಬದುಕುತ್ತಾರೆ ಎನ್ನುವಂಥದ್ದನ್ನ ಪ್ರಪಂಚಕ್ಕೆ ಸಾರಿ ಸಾರಿ ಹೇಳಿದ್ದಾಳೆ. ಇನ್ನೂ ಹತ್ತು ಹಲವು ವಿಷಯಗಳನ್ನ ಈ ಸಮಾಜದ ಜನರಿಗೆ ಸೌಜನ್ಯ ಎನ್ನುವಂಥ ಹೆಣ್ಣು ಮಗಳು ಒತ್ತಿ ಒತ್ತಿ ಹೇಳಿದ್ದಾಳೆ. ಯಾಕೆಂತ ಹೇಳಿದ್ರೆ ಸೌಜನ್ಯ ಸತ್ತಿದ್ದು ಈ ಪ್ರದೇಶದಲ್ಲಿ ಆಗ್ತಿರುವಂತಹ ಅನ್ಯಾಯಗಳನ್ನ ಪ್ರಶ್ನಿಸಲು, ಹಾಗೆ ಜನರನ್ನ ಧರ್ಮವನ್ನ ಮುಂದಿಟ್ಟುಕೊಂಡು, ದೇವರನ್ನ ಮುಂದಿಟ್ಟುಕೊಂಡು ಜನರನ್ನ ದಿಕ್ಕು ತಪ್ಪಿಸ್ತಿರುವವರ ಎಲ್ಲ ಮುಖವಾಡಗಳು ಬಯಲಾಗಬೇಕೆನ್ನುವಂತಹ ದೃಷ್ಟಿಯಿಂದ ಸೌಜನ್ಯ ಸತ್ತಿದ್ದಾಳೆ ಎನ್ನುವಂಥದ್ದು ನಮ್ಮ ಉದ್ದೇಶ. ಯಾಕೆಂದ್ರೆ ನ್ಯಾಯ ನೆಲ್ ನೆಲೆ ನಿಲ್ಬೇಕು, ಧರ್ಮ ಉಳಿಬೇಕು, ಅಧರ್ಮ ಅಳಿಬೇಕು ಎನ್ನುವಂಥದ್ದು ಎಲ್ಲ ಸೌಜನ್ಯ ಹೋರಾಟಗಾರರ ಗುರಿಯಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಎನ್ನುವಂತಹ ವ್ಯಕ್ತಿಯ ಜೊತೆ ಇಷ್ಟು ಜನ ಗಟ್ಟಿಯಾಗಿ ನಿಲ್ಬೇಕಾದ್ರೆ ಸೌಜನ್ಯಳ ಶಕ್ತಿಯು ಸಹ ಅಪಾರ. ಸೌಜನ್ಯ ಎನ್ನುವಂತಹ ಹುಡುಗಿ ಇಂದು ದೇವಿ ರೂಪಿಯಾಗಿದ್ದಾಳೆ ಎನ್ನುವಂಥದ್ದು ಎಲ್ಲರ ಕಲ್ಪನೆ ಹಾಗೂ ಎಲ್ಲರ ಮನದಟ್ಟಾಗಿದೆ. ಯಾಕೆಂತ ಹೇಳಿದ್ರೆ ಆ ಹುಡುಗಿಯ ಶಕ್ತಿ ಎಷ್ಟಿದೆ. ಎಲ್ಲೋ ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವಂತಹ ಹೋರಾಟಗಾರರು ಒಂದಾಗ್ತಾರೆ. ಯಾವುದೋ ಎಡಪಂಥೀಯರೋ, ಯಾವುದೋ ಬಲಪಂಥೀಯರೋ, ಯಾವುದೋ ಧರ್ಮದವರು ಸೌಜನ್ಯ ಎನ್ನುವಂತಹ ಹುಡುಗಿಗಾಗಿ ನ್ಯಾಯ ಕೇಳ್ತಾರೆ. ಎಲ್ಲರ ಆಶಯಗಳು ಒಂದೇ ಆಗಿರ್ತದೆ, ಅದು ಸೌಜನ್ಯಳ ಸಾವಿಗೆ ನ್ಯಾಯ ಬೇಕು ಎನ್ನುವಂಥದ್ದು. ನಮ್ಮ ಮನೆಯಲ್ಲಾದ್ರೆ ಮಾತ್ರ ನಮಗೆ ಗೊತ್ತಾಗುವುದು ಆ ನೋವಿನ ಸಂಕಟ. ತಾಯಿ ಕುಸುಮಾವತಿ ಅವರ ಕುಟುಂಬ ಎಷ್ಟು ಹದಿಮೂರು ವರ್ಷಗಳಿಂದ ತನ್ನ ಮಗಳಿಗಾಗಿ ಹೋ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ ಸೌಜನ್ಯನ ಅಮ್ಮನನ್ನ, ಕುಟುಂಬದವರನ್ನ, ಸೌಜನ್ಯ ಹೋರಾಟಗಾರರನ್ನ ನಿಂದಿಸುವ ಕೆಲಸಗಳು ಸತತವಾಗಿ ನಡೀತಾ ಇದೆ. ಆಡುವ ನಾಲಿಗೆಗೆ ಲಗಾಮ್ ಹಾಕಲು ನಮ್ಮ ಹತ್ರ ಸಾಧ್ಯವಿಲ್ಲ, ಆದರೆ ಮೇಲೊಬ್ಬ ಮಂಜುನಾಥ ಅಣ್ಣಪ್ಪ ನೋಡ್ತಾ ಇರ್ತಾನೆ. ಇವತ್ತು ಸೌಜನ್ಯಳ ಹುಟ್ಟುದ ಹಬ್ಬ. ಇವತ್ತಿನಿಂದ ಮತ್ತೆ ನ್ಯಾಯದ ಹೋರಾಟಕ್ಕೆ ಮತ್ತೊಂದು ಸುತ್ತಿನ ಕಹಳೆ ಮೊಳಗುತ್ತಾ ಇದೆ. ಹಾಗೂ ಮಹೇಶ್ ಶೆಟ್ಟಿ ತಿಮರೋಡಿ ಎನ್ನುವಂತಹ ವ್ಯಕ್ತಿಯ ಜೊತೆ ನಾವೆಲ್ಲರೂ ಸದಾ ಇದ್ದೇವೆ ಎನ್ನುವಂತಹ ಮಾತುಗಳನ್ನು ಆಡ್ತಾರೆ. Justice for Soujanya.